Hey guys, welcome back to my channel MuttuKavya vlogs. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿ ಸುಸ್ತಾಗಿದ್ದೀರ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್ ಬರ್ರಿ, ಈಗ ನಾನು ಎಲ್ಲ ಕೆಲಸ ಮುಗಿಸಿ ಫುಲ್ ಟೈಮ್ ಆಗಿಬಿಟ್ಟತಿ ವಿಡಿಯೋ ಸ್ಟಾರ್ಟ್ ಮಾಡ್ಬೇಕಂದ್ರೆ. ಅದ್ರ ಸಲುವಾಗಿ ನಾನು ಈಗ ಜಳಕ ಮಾಡ್ಕೊಂಡು ಮುಗಿಸ್ಕೊಂಡು ಎಲ್ಲ ಫುಲ್ ಇದನ್ನು ಮಾಡ್ಕೊಂಡು ರೆಡಿ. ಇನ್ನೂ ನೋಡ್ರಿ, ಎಲ್ಲ ಕೆಲಸ ಹಂಗೆ ಬಿದ್ದೈತಿ. ಯಾಕಂದ್ರೆ ಇನ್ನೂ ಬಾಂಡೆ ದ ಹೊಂದಿಸ್ಕೋಬೇಕು. ಇವತ್ತು ಎಲ್ಲ ಹಸನ್ ಮಾಡ್ಬೇಕು. ಇನ್ನು ಟ್ರಾವೆಲಿಂಗ್ ವಿಡಿಯೋ ಬರೋದೈತಿ. ಫುಲ್ ನನ್ನ ಒಂದು ಫುಲ್ ಏನೋ ಒಂಥರ ಎಂಟರ್ಟೈನಿಂಗ್ ಬರೋದೈತಿ ನಾಳೆ ನಾಡ್ದು. ಇನ್ನೊಂದು ಸ್ಪೆಷಲ್ ಏನಂದ್ರಿ, ನಮ್ಮ ಮನೆಯವ್ರು ಬರಾಕತ್ತಾರ. ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ ಅವ್ರು ಬರೋದು ಅಂದ್ರೆ ಒಂಥರ ಏನೋ ಖುಷಿ. ಇಲ್ಲಿ ನೋಡ್ರಿ ಇವನದ್ದು ಏನು ಮಾಡತ್ತಿ ಬಂಗಾರಿ? ಊಟ ಮಾಡಾಕತ್ತಾನಂತವ. ಎಲ್ಲ ಜಿಗ್ದ್ಯಾಡಿ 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 ಫುಲ್ ಇದನ್ನ ಮಾಡ್ಬಿಟ್ಟ. ಏನ ಜಿಗ್ದ್ಯಾಡಿ ಎಲ್ಲ ಫುಲ್ ಇದನ್ನ ಮಾಡಾಕತ್ಬಿಟ್ಟಾರ್ರಿ ಅವ್ರು. ಎಂಜಾಯ್ ನೋಡೋಣಂತ ಬರ್ರಿ. ಈಗ ಏನೇನು ಮಾಡೇನಪ್ಪ ಅಂದ್ರೆ ಇವತ್ತು ಬಾಂಡೆ ಮಾಡೇನಿ, ಕಸ ಪರಿಸಿ ಒಯ್ಯಾನ ಎಲ್ಲ ಮುಗ್ದೈತಿ ಕೆಲಸ ಅಂತೂ. ನಾಳೆ ಗಾಡಿ ತೊಳಿಬೇಕಂತ ಗಾಡಿ ತೊಳೆದು ಎಲ್ಲ ರೆಡಿ ಮಾಡಿ ಇಡಬೇಕು. ಹಾಯ್ ಶ್ರಾವಣಿ, ಶ್ರಾವಣಿ ಹಾಯ್. ಬಾ ಬಾಲೆ ಬಾ ಶುಭ ಬಾ. ಹಾಯ್ ಹಾಯ್ ಬರ್ರಿ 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 ಎಲ್ಲರೂ ಬರ್ರಿ. ಹಾಯ್ ಮಾಡಿ ಹಾಯ್ ಹಾಯ್. ನೀನು ಬಾ ಪಾಪ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ನಿಂದ್ರ ನೀನು. ಹಾ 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 ಸಾಕ್ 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 ಸಾಕ. ಹುಡುಗರೆಲ್ಲರೂ ನಮ್ಮ ಮನ್ಯಾಗ ಜಮ ಇರ್ತಾರ್ರಿ ಅವರು. ಫುಲ್ ಅಂದ್ರೆ ಫುಲ್ ಖುಷಿ ಆಕತಿ. ಇಲ್ಲಿ ಹುಡುಗರು ಅಲ್ಲಿಂದ ಒಂದಷ್ಟು ಮಂದಿ ಬರ್ತಾವ್ರು. ನಮ್ಮ ಹುಡುಗ ಇಲ್ಲಿ ಬಾಜು ಮನಿ ಫುಲ್ ಶ್ರಾವಣಿ, ಆಮೇಲೆ ಅಶೋಕ್, ಆಮೇಲೆ ಇನ್ನೂ ಎಷ್ಟೆಷ್ಟೋ ಜನ ಫುಲ್ ಅದಾರಿ ಇಲ್ಲೇ. ಹೇಳ್ಬೇಕಂದ್ರೆ ಪ್ರೀತನ ಫ್ರೆಂಡ್ಸ್ಗಳ. ಅವಂದು ಫ್ರೆಂಡ್ಸ್ ಹೇಳಕ್ಕೆ ಬರ್ತದೆ, ದಿನಕ್ಕೆ ಒಂದು ನಾಲ್ಕರ ಜಗಳ ತಗೊಂಡ ಬಂದ್ಬಿಟ್ಟಿರ್ತಾನೆ. ಫುಲ್ ನೋಡಾಕತ್ರಿ ಎಲ್ಲ ಫುಲ್ ತಲೆ ಹಾಪಾಗಿ ಹೋಗ್ತೈತಿ ನನಗಂತೂ. ಸಂಚನ ಹಿಡಿಗುಡ್ದ ಅಂದ್ರೆ ಇಷ್ಟ್ಯಾಕೆ ಇದನ್ನ ಮಾಡ್ತಾನ ಅಂತ ಗೊತ್ತಿಲ್ಲ, ಬರೀ ಅಳುದು ಅಳುದು ಎಲ್ಲರ ಕಡೆಯಿಂದನೂ ಹೊಡೆಸ್ಕೊಂಬರ್ತಾನ ಅಂತ ಬಾಯಿ ಕಿಸ್ಕೊಂಡ್ ಕುಂದಿರ್ತಾನೆ. ಇಲ್ಲಿ ಬಂದು ಇನ್ನೂ ಸಣ್ಣ ಹುಡುಗಲ್ರಿ ಗೊತ್ತಾಗಂಗಿಲ್ಲ, ಎಲ್ಲರೂ ಹೊಡಿತಾರೆ. ಹುಡುಗರಿಗೆ ಏನು ಹೇಳಕ್ಕೆ ಬರಂಗಿಲ್ಲ ರೀ. ಏನರ ಹೇಳಿರಿ ಮತ್ತು ಇರೋದೆಲ್ಲ ಅದೆಲ್ಲ ಕಾಮನ್ ಅಂಥೇಳಿ ಸುಮ್ಮನೆ ಆಗ್ತೀನಿ. ಈಗ ನೋಡ್ರಿ ಇಲ್ಲೇ ಮನೆ ಎಲ್ಲ ಕ್ಲೀನ್ ಆಗೈತಿ. ಹಂಗೆ ನಾನು ಟ್ರಾವೆಲಿಂಗ್ ಬಗ್ಗೆ ಹೇಳಾಕತ್ತಿದ್ದೆ, ಸಾರಿ ನಿಮ್ಗೆ. ಟ್ರಾವೆಲಿಂಗ್ ಅಂತೂ ನಡಿತೈತಿ, ಭಾಳ ಚಂದ ನಡಿತೈತಿ. ನೋಡೋಣಂತ ಅಲ್ಲಿ ಎಷ್ಟೆಷ್ಟು ಟ್ರಾವೆಲಿಂಗ್ ಇದನ್ನು ಮಾಡೋಕ್ಕಾಗ್ತೈತಿ ಅಷ್ಟು ಕ್ಲಿಪ್ಸ್ ನಾನು ನಿಮಗೆ ತೊಗೋತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ನಾವು ಎಲ್ಲಿಗೆ ಹೊಂಟೀವಿ ಅಂತಲೂ ಸೀಕ್ರೆಟ್ ಆಗಿರ್ತೈತೆ ಅದು. ಅದ್ರ ಸಲುವಾಗಿ ನಾನು ಈ ವಿಡಿಯೋ ಇದನ್ನು ಮಾಡಾಕತ್ತೀನಿ. ಆಮೇಲೆ ಸ್ ಇನ್ನೊಂದು ವಿಷಯ ಏನಂದ್ರೆ, ನಾಳೆ ಹ್ಞೂ ಮುಂಜಾನೆನ ನಾನು ಲೈವಿಗೆ ಬರಾಕತ್ತೀನಿ. ಪ್ಲೀಸ್ ಎಲ್ಲರೂ ಬರ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ಬರ್ತೀನಿ ಅಂತ ಹೇಳಿಬಿಟ್ಟು ಬಂದಿಲ್ಲ, ಸಾರಿ, ನನಗೆ ಟೈಮ್ ಸಿಕ್ಕಿಲ್ಲ. ಅದ್ರ ಸಲುವಾಗಿ ನಾಳೆ ಬೆಳಗ್ಗೆ ಅಂದ್ರೆ ನಾನು ಲೈವಿಗೆ ಬರ್ತೀನಿ. ಪ್ಲೀಸ್ ಎಲ್ಲರೂ ನನ್ಗೆ ಬರ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರು ನೋಡ್ತೀರಿ ಅವರೆಲ್ಲರೂ ನನ್ನ ಲೈವಿಗೆ ಜಾಯ್ನ್ ಆಗ್ತೀರಿ ಅಂತೇಳಿ. ಏನು ಎಷ್ಟು ಜನ ಬರ್ತಾರೋ ಅಷ್ಟೊಂದು ಲೈವಿಗೆ ನಾನು ಬರಾಕ ಟ್ರೈ ಮಾಡ್ತೀನಿ. ಓಕೆ, ನೋಡೋಣ್ರಿ ಅಂತ. ಪ್ಲೀಸ್ ಹಂಗೆ ನನ್ಗೆ ಇದನ್ನು ಮಾ ಸಪೋರ್ಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಅಂತೂ ಮಾಡಾತಿಲ್ಲ, ನಾನು ಸ್ವಲ್ಪ ಡ್ರಾಪ್ ಮಾಡ್ತೀನಿ. ಸಾರಿ ಸಾರಿ ಫ್ರೆಂಡ್ಸ್, ಅದು ನನಗೆ ಲೈವಿಗೆ ಬರೋಕ್ಕಾಗತ್ತಿಲ್ಲ. ಯಾಕಂದ್ರೆ ಲೈವಿಗೆ ಬ ಬರೋಕೆ ಬರ್ಬೇಕಂದ್ರೆ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗೈತಿ. ಏನೋ ಗೋ it ಅಂತೇಳಿ ತೋರ್ಸಾತೈತಿ, ಬಟ್ ಸೆಟ್ಟಿಂಗ್ಸ್ ಒಳಗೆ ಹೋದ್ರೆ ಅದು ಸ್ಟಾರ್ಟ್ ಮಾಡ್ರೆ ಅದೇನೋ ರೇ ಏನಪ್ಪ ಅದು ಮೊಬೈಲ್ ಇದನ್ನು ಮಾಡ್ತಾರಲ್ರಿ, ಹಂಗೆ ಇದನ್ನು ತೋರ್ಸಾತೈತೆ ಅದು ಯಾಕಂತೇಳಿ ಗೊತ್ತಿಲ್ಲ. ಬಟ್ ನೋಡ್ತೀನಿ, ಅದನ್ನು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋತೀನಿ ಅಂತ ಹೇಳಿ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡಾಕತ್ತನ್ನ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಪ್ಲೀಸ್ ನನ್ಗೆ ಸಪೋರ್ಟ್ ಮಾಡಿರಿ. ಆಮೇಲೆ ನಾಳೆಗೆ ಲೈವಿಗೆ ಬರೋದು ಮಾತ್ರ ಮರಿಬೇಡ್ರಿ, ಯಾರು ಜಾಯ್ನ್ ಆಗ್ರಿ ಅಂತ ಹೇಳ್ತಾ ಬಾಯ್.